ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಗಾಜಾದಲ್ಲಿ ಮಾನವೀಯತೆಯ ಕೂಗು ಜಗತ್ತಿನ ಹೃದಯವನ್ನು ಮುರಿಯುತ್ತಿದೆ. 2023ರ ಅಕ್ಟೋಬರ್ 7ರಿಂದ ಇಸ್ರೇಲ್ನ ದಾಳಿಗಳಲ್ಲಿ 60,000ಕ್ಕೂ ಹೆಚ್ಚು ಜೀವಗಳು ಕಳೆದುಕೊಂಡಿವೆ. ಇವರಲ್ಲಿ ಹೆಚ್ಚಿನವರು ಮಹಿಳೆಯರು ಮತ್ತು ಮಕ್ಕಳು. 2.3 ಮಿಲಿಯನ್ ಜನರು ನಿರಾಶ್ರಿತರಾಗಿದ್ದಾರೆ. ಆಹಾರ ಕೊರತೆ ಮತ್ತು ಬಡತನವು ಅವರನ್ನು ಕಾಡುತ್ತಿದೆ. ಈ ದುರಂತದ ಮಧ್ಯದಲ್ಲಿ ಮುನಂಪ್ನ ಒಂದು ಮಸೀದಿಯಲ್ಲಿ ನಡೆದ ಜುಮ್ಮಾ ಖುತ್ಬಾದಲ್ಲಿ ಹೃದಯವಿದ್ರಾವಕವಾದ ಮಾತುಗಳು ಜಗತ್ತಿನ ಗಮನವನ್ನು ಸೆಳೆದವು. ಹಸಿವಿನ ಭಾರದಿಂದ ಕುಸಿದು ಹೋಗಿದ್ದ ಒಬ್ಬ ಇಮಾಮ್ ತಮ್ಮ ಉಪನ್ಯಾಸವನ್ನು ಈ ರೀತಿ ಕೊನೆಗೊಳಿಸಿದರು: ಹಸಿವಿನಿಂದ ನನಗೆ ಮಾತನಾಡಲು ಶಕ್ತಿಯಿಲ್ಲ. ಅದನ್ನು ಕೇಳಲು ನಿಮಗೂ ತಾಕತ್ತಿಲ್ಲ. ಎಲ್ಲರೂ ಎದ್ದು ನಿಲ್ಲಿರಿ, ನಾವು ನಮಾಜ್ ಮಾಡೋಣ. ಈ ಮಾತುಗಳು ಗಾಜಾದ ಜನರ ಕಷ್ಟದ ಆಳವನ್ನು ಬಹಿರಂಗಪಡಿಸುತ್ತವೆ. ಪ್ರಸಿದ್ಧ ವಿದ್ವಾಂಸ ಅಲಿ ಅಸ್ವಲಾಬಿ ಈ ಘಟನೆಯನ್ನು ಸಾಮಾಜಿಕ ಮಾಧ್ಯಮದ ಮೂಲಕ ಹಂಚಿಕೊಂಡಾಗ ಸಾವಿರಾರು ಜನರು ಈ ಭಾವನಾತ್ಮಕ ಕ್ಷಣವನ್ನು ಹಂಚಿಕೊಂಡರು. ಜಗತ್ತಿನ ಗಮನವು ಗಾಜಾದ ಮಾನವೀಯ ಸಂಕಷ್ಟದ ಕಡೆಗೆ ತಿರುಗಿತು. UNRWAಯ 2023ರ ವರದಿಯ ಪ್ರಕಾರ ಗಾಜಾದಲ್ಲಿ 81% ಜನರು ಬಡತನದ ರೇಖೆಗಿಂತ ಕೆಳಗೆ ಜೀವಿಸುತ್ತಿದ್ದಾರೆ. 63% ಜನರು ಆಹಾರ ಕೊರತೆಯ ಕರಾಳಗ್ರಾಸದಲ್ಲಿದ್ದಾರೆ. 11 ವಾರಗಳಿಂದ ಮುನಂಪ್ಗೆ ಸಹಾಯ ವಿತರಣೆಯನ್ನು ಇಸ್ರೇಲ್ ತಡೆದಿರುವುದು ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಿದೆ. ಈ ಹಿನ್ನೆಲೆಯಲ್ಲಿ ಇಮಾಮ್ನ ಮಾತುಗಳು ಕೇವಲ ವೈಯಕ್ತಿಕ ಅನುಭವವಷ್ಟೇ ಅಲ್ಲ, ಬದಲಿಗೆ ಗಾಜಾದ ಜನರ ಸಾಮೂಹಿಕ ದುಃಖದ ಪ್ರತಿಫಲನವಾಗಿದೆ. ಹಸಿವು, ಬಡತನ, ನಷ್ಟಗಳ ಭಾರವು ಅವರ ದೇಹವನ್ನು, ಮನಸ್ಸನ್ನು ಒಂದೇ ರೀತಿ ದುರ್ಬಲಗೊಳಿಸುತ್ತಿದೆ. ಆದರೂ ಇಮಾಮ್ನ ನಮಾಜ್ಗೆ ಕರೆ ಗಾಜಾದ ಜನರ ಅಚಲವಾದ ಧೈರ್ಯವನ್ನು, ನಂಬಿಕೆಯ ಆಧಾರದಲ್ಲಿ ದೃಢವಾಗಿ ನಿಂತಿರುವುದನ್ನು ಸೂಚಿಸುತ್ತದೆ. ಇಸ್ಲಾಂ ಸಹನೆ ಮತ್ತು ತಾಳ್ಮೆಯ ಮಹತ್ವವನ್ನು ಕಲಿಸುತ್ತದೆ. ಕುರಾನ್ನಲ್ಲಿ ಅಲ್ಲಾಹ್ ಹೇಳುತ್ತಾನೆ, ನಿಶ್ಚಿತವಾಗಿಯೂ ಸಹನೆಯಿಂದಿರುವವರಿಗೆ ಅವರ ಪ್ರತಿಫಲವನ್ನು ಲೆಕ್ಕವಿಲ್ಲದೆ ಸಂಪೂರ್ಣವಾಗಿ ನೀಡಲಾಗುವುದು. ಗಾಜಾದ ಜನರು ಹಸಿವು ಮತ್ತು ಯುದ್ಧದ ಭೀಕರ ಸಂಕಷ್ಟಗಳ ಮಧ್ಯೆ ಈ ಸಹನೆಯ ಮಾದರಿಯಾಗಿದ್ದಾರೆ. ಇಮಾಮ್ನ ಮಾತುಗಳು ಹಸಿವಿನ ದೈಹಿಕ ಕಷ್ಟಗಳನ್ನು ಮೀರಿ ಆಧ್ಯಾತ್ಮಿಕ ದೃಢತೆಯೊಂದಿಗೆ ನಮಾಜ್ಗೆ ಜನರನ್ನು ಕರೆದವು. ಇದು ಅಲ್ಲಾನ ಮೇಲಿನ ಭರವಸೆಯ ಬಲವಾದ ಪ್ರಕಟಣೆಯಾಗಿದೆ. ಕುರಾನ್ ಹೇಳುತ್ತದೆ, ನಿನ್ನ ರಕ್ಷಕನ ಮಾರ್ಗದಲ್ಲಿ ಕಷ್ಟವನ್ನು ಸಹಿಸುವವರಿಗೆ, ಅವರು ನಂಬಿಕೆಯಿಂದಿರುವವರಿಗೆ ಮತ್ತು ಸತ್ಕಾರ್ಯಗಳನ್ನು ಮಾಡುವವರಿಗೆ ಅವರಿಗೆ ಉತ್ತಮವಾದ ಪ್ರತಿಫಲವಿದೆ. ಇಮಾಮ್ನ ನಮಾಜ್ಗೆ ಕರೆ ಗಾಜಾದ ಜನರ ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿದೆ. ನಮಾಜ್ ಒಬ್ಬ ಮುಸ್ಲಿಮನ ಜೀವನದ ಕೇಂದ್ರವಾಗಿದೆ. ಸಂಕಷ್ಟಗಳಲ್ಲಿ ಅದು ಅಲ್ಲಾಹ್ನೊಂದಿಗಿನ ಸಂಬಂಧವನ್ನು ಬಲಪಡಿಸುತ್ತದೆ.
ಪ್ರವಾದಿ ಹೇಳಿದ್ದಾರೆ, ನಿನ್ನ ಹೃದಯದ ಶಾಂತಿಗಾಗಿ ನಮಾಜ್ ಮಾಡು. ಹಸಿವು ಮತ್ತು ದುಃಖದ ಮಧ್ಯದಲ್ಲಿ ಗಾಜಾದ ಜನರು ನಮಾಜ್ನಲ್ಲಿ ಆರಾಮವನ್ನು ಕಾಣುತ್ತಾರೆ. ಇಮಾಮ್ನ ಖುತ್ಬಾ ನಂಬಿಕೆಯ ಈ ಆಳವಾದ ಸಂದೇಶವನ್ನು ಜಗತ್ತಿಗೆ ನೀಡುತ್ತದೆ. ಎಲ್ಲ ಸಂಕಷ್ಟಗಳ ಮಧ್ಯೆಯೂ ಅಲ್ಲಾಹನ ಮೇಲಿನ ಭರವಸೆ ಮತ್ತು ನಮಾಜ್ ಜನರನ್ನು ಎತ್ತಿ ಹಿಡಿಯುತ್ತದೆ. ಗಾಜಾದ ಜನರ ದುಃಖವು ಪ್ರತಿಯೊಬ್ಬ ಮುಸ್ಲಿಮನಿಗೂ ಮತ್ತು ಮಾನವನಿಗೂ ಒಂದು ಕರೆಯಾಗಿದೆ. ಸಹಾಯ ಮಾಡಲು, ಪ್ರಾರ್ಥನೆ ಮಾಡಲು, ಅವರ ಧ್ವನಿಯನ್ನು ಜಗತ್ತಿನ ಮುಂದೆ ತೆಗೆದುಕೊಂಡು ಹೋಗಲು. ಪ್ರವಾದಿ ಸಹಾಯ ಹೇಳಿದ್ದಾರೆ, ಮುಸ್ಲಿಮರು ಒಂದು ದೇಹದಂತಿದ್ದಾರೆ. ಒಂದು ಭಾಗಕ್ಕೆ ನೋವಾದಾಗ ಇಡೀ ದೇಹವು ಅದನ್ನು ಅನುಭವಿಸುತ್ತದೆ. ಗಾಜಾದ ಸಹೋದರರಿಗಾಗಿ ನಾವು ಪ್ರಾರ್ಥನೆ ಮಾಡೋಣ, ಅವರಿಗೆ ಸಹಾಯವನ್ನು ತಲುಪಿಸಲು ಪ್ರಯತ್ನಿಸೋಣ, ಅವರ ದುಃಖವನ್ನು ಜಗತ್ತಿಗೆ ಬಹಿರಂಗಪಡಿಸೋಣ. ಅಲ್ಲಾಹ್ ಗಾಜಾದ ಜನರ ದುಃಖವನ್ನು ಶಮನಗೊಳಿಸಿ ಅವರಿಗೆ ಶಾಂತಿ ಮತ್ತು ನ್ಯಾಯವನ್ನು ಒದಗಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.